ಹಾಯ್ ಫ್ರೆಂಡ್ಸ್, ಮಾರ್ಕೆಟಿಂದ ತಂದಂಥ ತರಕಾರಿಗಳನ್ನು ಇವಾಗ ನಾನೆಲ್ಲ ಸಪ್ರೇಟ್ ಮಾಡಬೇಕು. ನೋಡಿ, ಎಲ್ಲ ಫುಲ್ ಮಿಕ್ಸ್ ಇದೆಲ್ಲ ತರಕಾರಿಗಳೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಇಡಬೇಕು. ಇವಾಗ ಎಲ್ಲ ತರಕಾರಿಗಳನ್ನು ತೊಗೊಂಬಂದಾರೆ ನಮ್ಮ ಮನೆಯವರು. ನೋಡಿ, ಕ್ಯಾರೆಟ್ ಬೀನ್ಸ್, ಅದರಲ್ಲಿ ಮಿಕ್ಸ್ ಇರೋವಂತಹ ಕ್ಯಾರೆಟ್ ಬೀನ್ಸನ್ನು ಸಪ್ರೇಟ್ ಮಾಡ್ತಿದ್ದೀನಿ. ಇವಾಗ ಸಪ್ರೇಟ್ ಮಾಡಿಬಿಟ್ಟು ಇವಾಗೆಲ್ಲ ಜೋಡಿಸ್ತೀನಿ. ಜೋಡಿಸ್ಬಿಟ್ಟು ನಾನು ಯಾವ್ಯಾವ ತರಕಾರಿಗಳನ್ನು ಮನೆಗೆ ತಂದೆ ಇವತ್ತು ಅಂತ ಹೇಳಿಬಿಟ್ಟು ನಾನು ನಿಮಗೆ ಹೇಳ್ತೀನಿ. ನೋಡಿ, ಬೀನ್ಸ್ ಮತ್ತು ಕ್ಯಾರೆಟ್ನ ಸಪ್ರೇಟ್ ಮಾಡ್ತಿದ್ದೀನಿ. ನೋಡಿ, ಸಪ್ರೇಟ್ ಮಾಡಿದೆ. ಇವಾಗ ಹೇಳ್ತೀನಿ. ಬದನೆಕಾಯಿ, ಅದು ಬಂದ್ಬಿಟ್ಟು ಆಲೂಗೆಡ್ಡೆ, ನೆಕ್ಸ್ಟ್ ಹಾಗಲಕಾಯಿ, ಹಸಿಮೆಣ್ಸಿನಕಾಯಿ, ಟೊಮ್ಯಾಟೊ, ನೆಕ್ಸ್ಟು ಜವಳೆಕಾಯಿ, ಅದು ನೆಕ್ಸ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಬಂದೀವಿ. ಮತ್ತು ಕ್ಯಾರೆಟು, ಬೀನ್ಸು, ಅದು ಬಂದ್ಬಿಟ್ಟು ಬೆಂಡೆಕಾಯಿ, ನೆಕ್ಸ್ಟು ತೊಗರಿಕಾಯಿ ಸಮೇತ ತೊಗೊಂಬಂದೀವಿ. ತುಂಬ ಇಷ್ಟ ತೊಗರಿಕಾಯಿ ಅಂದರೆ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಅದು ನೆಕ್ಸ್ಟು ಇದು ಸಬ್ಬಕ್ಕಿ ಸೊಪ್ಪು, ನೆಕ್ಸ್ಟ್ ಇದು ಒಂದು ಪುದೀನ, ನೆಕ್ಸ್ಟ್ ಪಪ್ಪಾಯ.